ಸಮ ಸಮಾಜದ ನಿರ್ಮಾಣದ ಕ್ರಾಂತಿಕಾರರು ಬಸವಣ್ಣ, ಎಂ ಗುರುಪ್ರಸಾದ್ ಅಭಿಮತ. ಸಮಾಜ ನಿರ್ಮಾಣದ ಪರಿಕಲ್ಪನೆಯುಳ್ಳ ಬಸವಣ್ಣ ಅವರು ಕ್ರಾಂತಿಕಾರಿ ಬದಲಾವಣೆ ಬಯಸಿದ್ದರು ಎಂದು ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷ ಎಂ ಗುರುಪ್ರಸಾದ್ ಹೇಳಿದರು. ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ರಾಷ್ಟ್ರೀಯ ಬಸವದಳದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಬಸವಣ್ಣನವರ 832ನೇ ಜಯಂತಿ ಹಾಗೂ ಸಾಧಕರಿಗೆ ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, 12ನೇ ಶತಮಾನದಲ್ಲಿಯೇ ಅನುಭವ ಮಂಟಪ ರೂಪಿಸಿ ಎಲ್ಲಾ ಸಮುದಾಯಗಳಿಗೆ ನಾಯಕತ್ವ ನೀಡಿ ಸಮಾನತೆ ಸಾರುವಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದುಕೊಟ್ಟು ಕ್ರಾಂತಿಯೋಗಿಯಾದರು. ಅವರು ಹಾಕಿಕೊಟ್ಟ ಪರಿಕಲ್ಪನೆಯೇ ಇಂದು ಪ್ರಜಾಪ್ರಭುತ್ವದ ಸಂಸತ್ತಾಗಿದೆ ಎಂದು ನುಡಿದರು. ಈ ಜಗತ್ತಿನಲ್ಲಿ ಸಮಾಜ ಸುಧಾರಕರು ಮಾತ್ರ ಅವರು ಅಳಿದರೂ ಅವರ ಸಾಧನೆಗಳು ಜೀವಂತವಾಗಿರುತ್ತವೆ. ಇಂತಹವರ ಸಾಲಿನಲ್ಲಿ ಬಸವಣ್ಣನವರು ಒಬ್ಬರಾಗಿ ನಿಲ್ಲುತ್ತಾರೆ. ನಮ್ಮ ಆಶ್ರಮದಲ್ಲಿ ಎಲ್ಲರ ಭಾವಚಿತ್ರಗಳು ಇವೆ. ಸಮಾನತೆ ಜೀವಂತವಾಗಿರಬೇಕೆಂದು ತಿಳಿಸಿದರು.
ಬಹಳ ಮುಖ್ಯವಾಗಿ ನಾವು ನೀವೆಲ್ಲ ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಜಗಜ್ಯೋತಿ ಬಸವಣ್ಣವರು ಜನನಾಗಿ ನಾಡಿನಲ್ಲಿ 892 ವರ್ಷ ಆಯಿತು. 12ನೇ ಶತಮಾನ, ಇದು 21ನೇ ಶತಮಾನ. 892 ವರ್ಷದ ಹಿಂದೆ ಜನಿಸಿದಂತ ಜಗಜ್ಯೋತಿ ಬಸವಣ್ಣವರು ಬಹಳ ಅನೇಕ ಹೋರಾಟವನ್ನು ಮಾಡುವ ಮುಖಾಂತರ ದೈವೇ ಧರ್ಮದ ಮೂಲವಯ್ಯ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂತಹ ಅನೇಕ ವಚನಗಳ ಅಡಿಯಲ್ಲಿ ಒಂದು ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನೇ ಸಮಾಜದಲ್ಲಿ ಮಾಡ್ತಾರೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಕಷ್ಟು ಅಸ್ಪೃಶ್ಯತೆಗೆ ಒಳಗಾದಂತ ಈ ಜಗತ್ತಿನಲ್ಲಿ, ಸಾಕಷ್ಟು ತಾರತಮ್ಯವನ್ನು ಒಳಗೊಂಡಂತ ಈ ದೇಶದಲ್ಲಿ, ಸಾಕಷ್ಟು ಮಡಿವಂತಿಕೆಯಿಂದ ಇದ್ದಂತ ದೇಶದಲ್ಲಿ, ಯಾವ ವರ್ಣಭೇದ, ಜಾತಿ ಭೇದ, ಧರ್ಮ ಭೇದ ಇಂಥ ಭೇದಗಳಿದ್ದಂತ ಸಂದರ್ಭದಲ್ಲಿ ಅನುಭವ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಜಗಜ್ಯೋತಿ ಬಸವಣ್ಣವರು ಸಿಡಿದೇಳ್ತಾರೆ. ಯಾಕೆ ಇವ್ರನ್ನೆಲ್ಲ ಬೇರೆ ಮಾಡ್ತಾರೆ? ಇವರು ಸಹ ನಮಗೆ ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳಿದೆ, ಅವ್ರಿಗೂ ಮನಸ್ಸು ಅಂತಕ್ಕಂಥದ್ದಿದೆ. ಯಾಕೆ ಇವ್ರನ್ನ ತಾರತಮ್ಯ ಮಾಡಬಾರ್ದು? ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯಗಳು ಕುಸಿಬಾರ್ದು, ಇವರು ನಮ್ಮವರು ಅಂತೇಳಿ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಇದ್ದಂತಹ ಕೊಂಡಿ ಮಂಚಯ್ಯನ ಒಳಗೊಂಡಂತೆ ಅನೇಕ ಕೆಲವು ಸಂಪ್ರದಾಯವಾದಿಗಳು ಅವತ್ತು ಬಹಳ ಬಸವಣ್ಣವರ ವಿರುದ್ಧ ಕಲ್ಯಾಣ ಕ್ರಾಂತಿಯಲ್ಲಿ ತೊಡಗುತ್ತಾರೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವವರಿಗೆ ಕಾಯಕ ರತ್ನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮೈಸೂರಿನ ಚೋವಂಡ ಚೋಂದಮ್ಮ ಪುಣಚ ಅವರು ಆಶ್ರಮಕ್ಕೆ ತಟ್ಟೆ ಲೋಟಗಳನ್ನು ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವು, ವೈದ್ಯ ಡಾಕ್ಟರ್ ಎಚ್ಸಿ ಆನಂದ್, ಸಮಾಜ ಸೇವಕ ಎಚ್ಇ ರಮೇಶ್, ಮೈಸೂರು ಕಸಿವೆ ಅಧ್ಯಕ್ಷೆ ಮಂಜುಳಾ ರಮೇಶ್, ಶಿಕ್ಷಕಿ ಶ್ಯಾಮಲತಾ ಜಯಕುಮಾರ್ ಮತ್ತಿತರರು ಇದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.